ನೋಡಿ ಸ್ನೇಹಿತರೆ, ಬೆಂಗಳೂರು ಇದು ಯಾವ್ಯಾವ ಏರಿಯಾ ಅಂದರೆ ತಿಗಳರಪಾಳ್ಯ, ಬೆಂಗಳೂರು, ಇದು ಪೀಣ್ಯ ಸೆಕೆಂಡ್ ಸ್ಟೇಜು, ಈ ಕಡೆ ಸುಮಾರು ಏರಿಯಾಗಳು ಇದ್ದಾವೆ ಜಿಂದಾಲ್ ಪಕ್ಕದಲ್ಲಿ. ಆ ಏರಿಯಾ ನೀರು ಬೆಂಗಳೂರು ಏನು ಈ ಕಡೆ ಚಿಕ್ಕ ಬಿದಿರ್ಕಲ್ಲು, ದೊಡ್ಡ ಬಿದಿರ್ಕಲ್ಲು, ಈ ಕಡೆ ನೀರು ನೋಡಿ, ಚರಂಡಿ ನೀರನ್ನ ಇದು ಎಲ್ಲಿಗೆ ಹೋಗುತ್ತೆ ಗೊತ್ತಾ ನಿಮ್ಗೆ? ಯಾರಾದರೂ ಏನು ಸುಮ್ಮನೆ ಆರಾಮಾಗಿ ಎಲ್ಲ ನಮ್ಗೆ ಯಾಕೆ ಬೇಕು ಅಂತ ಎಲ್ಲ ಸುಮ್ಕೆ ಇರ್ತೀರಿ. ಸ್ಯಾನಿಟ್ರು ಕಲೆಕ್ಷನ್ ಕೂಡ ಇದಕ್ಕೆ ಕೊಟ್ಟಿರ್ತಾರೆ ಎಲ್ಲ ಕಡೆನೂ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಅಲ್ಲಿ ಎರಡು ಪೈಪ್ ಹೆಂಗ್ ಕಾಣಿಸ್ತಾವೆ ನೋಡಿ. ಸ್ಯಾನಿಟರಿ ನೀರು ಇಲ್ಲಿ ಇದಕ್ಕೆ ಬರುತ್ತೆ ನೋಡಿ. ಸ್ಯಾನಿಟರಿ ನೀರು ಅದು ಸ್ಯಾನಿಟರಿ ಪೈಪ್ದು ಕೆಳಗಡೆ ಎರಡು ಪೈಪ್ ಇದೆ, ಅದು ಕೂಡ ಸ್ಯಾನಿಟರಿದು. ಇದಕ್ಕೆಲ್ಲ ಪ್ರತಿ ಒಂದು ನೀರು ಕೂಡ ಇದು ನೋಡಿ ಹೆಂಗ್ ಹೋಗ್ತಾ ಇದೆ, ನದಿ ಹರಿದಂಗೆ ಹರಿತಾ ಇದೆ. ಮಳೆ ಇಲ್ಲ ಏನಿಲ್ಲ. ನಾವು ಖರ್ಚು ಮಾಡಿರ್ತಕ್ಕಂಥ ನೀರು ಯಾವುದು ಬಾತ್ರೂಮ್ದು, ಬಟ್ಟೆ ತೊಳೆಯೋದು, ಸ್ನಾನ ಮಾಡೋದು, ಇದೆಲ್ಲ ನೀರು ಎಲ್ಲಿಗೆ ಹೋಗುತ್ತೆ ಗೊತ್ತಾ? ತಿಪ್ಪಗೊಂಡಳ್ಳಿ ಕಡೆ ನೀರು ಹೋಗುತ್ತೆ. ತಿಪ್ಪಗೊಂಡನಹಳ್ಳಿ ಕೆರೆ ನೋಡಿ, ಇದು ಅರ್ಕಾವತಿ ನದಿ ಅಂತಾರೆ, ತಿಪ್ಪಗೊಂಡಳ್ಳಿ ಕೆರೆ.